ನಮಸ್ಕಾರ.
ನಮಸ್ಕಾರ, ನಾನು Chandrika Thilak.
ನಾನು Bharathi Manjunath. Sharada Kala Kendra YouTube ಚಾನೆಲ್ನಲ್ಲಿ ಇಂದು ಪುರಂದರದಾಸರ ಮತ್ತೊಂದು ಕೃತಿಯನ್ನು ಹಾಡ್ತಾ ಇದ್ದೀವಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕೂಡ Lyrics ಇರುತ್ತೆ, ನೋಡ್ಕೊಳ್ಬೋದು.
ಕರದಲಿ tala santara mela ಅಲ್ಲಿರುವನು ಹರಿ ಗೋಪಾಲ, ಇಲ್ಲಿರುವನು ಹರಿ ಗೋಪಾಲ, ಎಲ್ಲೆಲ್ಲಿಯೂ ಇರುವನು ಗೋಪಾಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ. ಗೆಜ್ಜೆಯ ಕಟ್ಟು ಲಜೆಯ ಬಿಟ್ಟು ಸಜ್ಜನ ಸೇವೆಯೊಳ್ ಮನಸ್ಸಿಟ್ಟು. ಗೆಜ್ಜೆಯ ಕಟ್ಟು ಲಜೆಯ ಬಿಟ್ಟು ಸಜ್ಜನ ಸೇವೆಯೊಳ್ ಮನಸ್ಸಿಟ್ಟು. ಹೆಜ್ಜೆ ಹೆಜ್ಜೆಗೂ ಹರಿನಾಮವನು ಘರ್ಜಿಸಿ ಹೇಳುತ್ತ ಕರತಟ್ಟು. ಹೆಜ್ಜೆ ಹೆಜ್ಜೆಗೂ ಹರಿನಾಮವನು ಘರ್ಜಿಸಿ ಹೇಳುತ್ತ ಕರತಟ್ಟು. ಕರದಲಿ tala santara mela ಅಲ್ಲಿರುವನು ಹರಿ ಗೋಪಾಲ, ಇಲ್ಲಿರುವನು ಹರಿ ಗೋಪಾಲ, ಎಲ್ಲೆಲ್ಲಿಯೂ ಇರುವನು ಗೋಪಾಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ. ನಾಮವೇ ಧ್ಯಾನ ನಾಮವೇ ಪಾವನ ನಾಮ ಸಂಕೀರ್ತನ ಜೀವನ. ನಾಮವೇ ಧ್ಯಾನ ನಾಮವೇ ಪಾವನ ನಾಮ ಸಂಕೀರ್ತನ ಜೀವನ. ನಾಮವೇ ಘನ ಹರಿ ನಾಮವೇ ರಕ್ಷಣ ನಾಮವೇ ಮೋಕ್ಷದ ಸಾಧನ. ನಾಮವೇ ಘನ ಹರಿ ನಾಮವೇ ರಕ್ಷಣ ನಾಮವೇ ಮೋಕ್ಷದ ಸಾಧನ. ಕರದಲಿ tala santara mela ಅಲ್ಲಿರುವನು ಹರಿ ಗೋಪಾಲ, ಇಲ್ಲಿರುವನು ಹರಿ ಗೋಪಾಲ, ಎಲ್ಲೆಲ್ಲಿಯೂ ಇರುವನು ಗೋಪಾಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ. ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ.
ಬಾಲ ಯೌವನ ವೃದ್ಧಾಪ್ಯದೊಳು ಕೋಳು ಹೋಯ್ತು ಆಯುಷ್ಯವೆಲ್ಲ ಬಾಲ ಯೌವನ ವೃದ್ಧಾಪ್ಯದೊಳು ಕೋಳು ಹೋಯ್ತು ಆಯುಷ್ಯವೆಲ್ಲ ಮೂಲ ನಾರಾಯಣ ಆಲಯ ಸೇರಲು ನಾಮವೇ ಹೊರತು ಗತಿ ಬೇರಿಲ್ಲ ಮೂಲ ನಾರಾಯಣ ಆಲಯ ಸೇರಲು ನಾಮವೇ ಹೊರತು ಗತಿ ಬೇರಿಲ್ಲ ಕರದಲಿ ತಾಳ ಸಂತರ ಮೇಳ ಅಲ್ಲಿರುವನು ಹರಿ ಗೋಪಾಲ ಇಲ್ಲಿರುವನು ಹರಿ ಗೋಪಾಲ ಎಲ್ಲೆಲ್ಲಿಯೂ ಇರುವನು ಗೋಪಾಲ ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ ಪರಿಪರಿ ಸ್ತುತಿಸುವ ಪರಮ ಭಕ್ತರನು ಪರಿಪಾಲಿಪ ಪುರಂದರ ವಿಠಲ ಪರಿಪಾಲಿಪ ಪುರಂದರ ವಿಠಲ ಪರಿಪಾಲಿಪ ಪುರಂದರ ವಿಠಲ.